ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಹೋಪ್ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತು ನಾನು ಮಾರ್ನಿಂಗ್ ರೋಟೀನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಟೈಮ್ ಹತ್ತು ಕಾಲಾಗಿದೆ ಫ್ರೆಂಡ್ಸ್. ನೋಡಿ, ಇಲ್ಲಿ ಬಟ್ಟೆ ಒಂದು ಕಡೆ ವಾಷಿಂಗ್ ಮಿಷಿನಿಗೆ ಹಾಕಿರೋ ಜಾಲ್ಸವಿದೆ, ಇನ್ನೊಂದು ಕಡೆ ತೊಳೆಯೋವಿದೆ. ಸೊ ಇನ್ನು ತೊಳಿಬೇಕು, ನೀರು ಬೇರೆ ನಿಂತೋಗಿದೆ. ಬನ್ನಿ, ಇವತ್ತಿನ ವ್ಲಾಗ್ ಯಾವ ಯಾವ ಥರ ಇರುತ್ತೆ ಅಂತೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಚಾರು ನೋಡಿ ಇಲ್ಲಿ ಎಷ್ಟು ಕಿತಾಪತಿ ಅಂದರೆ ತಲೆನೂ ಬಾಚಿಸ್ಕೊತಿರ್ಲಿಲ್ಲ, ಬಟ್ ತುಂಬ ಖುಷಿಯಾಗಿದ್ಲು. ಇವತ್ತಿನ ರೋಟೀನ್ ಯಾವ ರೀತಿ ಇರುತ್ತೆ ಅಂತೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಹತ್ತು ಕಾಲಾಗಿದೆ. ಇವತ್ತಿನ ಟಿಫನ್ಗೆ ಅಂತೇಳಿ ನಾವು ದೋಸೆನ ಮಾಡ್ಕೊತಿದ್ದೀವಿ. ದೋಸೆಗೆ ಕಾಂಬಿನೇಷನ್ ಆಗಿ ಸೋರೆಕಾಯಿ ಪಲ್ಯ ಮತ್ತು ಆಲೂಗೆಡ್ಡೆ ಪಲ್ಯನ ಮಾಡ್ಕೊಂಡಿದ್ವಿ. ತುಂಬ ಚೆನ್ನಾಗಿತ್ತು ಟೇಸ್ಟ್ ಅಂತೂ. ಸೊ ನಾವಿವಾಗ ದೋಸೆನ ಮಾಡಿಕೊಂಡು ತಿನ್ಕೊಳ್ಳೋಣ ಅಂತೇಳಿ ಮಾಡ್ಕೊತಾ ಇದ್ದೀವಿ. ಟೈಮ್ ಬೇರೆ ಆಗೋಗಿದೆ, ಇನ್ನು ಬಟ್ಟೆ ತೊಳೆಯೋದಿದೆ, ಪಾತ್ರೆ ತೊಳೆಯೋದಿದೆ, ಕೆಲಸ ತುಂಬ ಇದೆ ಫ್ರೆಂಡ್ಸ್. ನೋಡೋಣ, ಇವಾಗ ಫಸ್ಟ್ ಬ್ಯಾಟಿಂಗ್ ಮಾಡಿಬಿಡೋಣ, ಫಸ್ಟು ತಿನ್ಕೊಂಡು ನೆಕ್ಸ್ಟ್ ಕೆಲಸ ಮಾಡ್ಕೊಳ್ಳೋಣ ಅಂತೇಳಿ ಫಸ್ಟು ಕೆಲಸನ ಅಲ್ಲಿ ಬಿಟ್ಟು ತಿಂಡಿನ ತಿಂತಾಯಿದ್ದೀವಿ. ಇವಾಗ ತಿಂಡಿಯೆಲ್ಲ ತಿನ್ಕೊಂಡು ಬಟ್ಟೆನೂ ಕೂಡ ತೊಳೆದಾಕಿ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಎಲ್ಲ ಫುಲ್ ರೆಡಿ ಮಾಡಿದ್ವಿ. ಅಷ್ಟರಲ್ಲಿ ಅಣ್ಣ ಚಿಕನ್ ಕೂಡ ತಗೊಂಡು ಬಂದ, ನೀವು ನೋಡ್ಬೋದು. ಇವಾಗಷ್ಟೇ ಬಂದ ಅವನು, ಚಿಕನ್ನ ತೊಗೊಂಡು ಬರೋದಕ್ಕೆ ಹೋಗಿದ್ದ ಸಿಟಿಗೆ. ಸೊ ಚಾರು ಕೂಡ ಸ್ನಾನ ಎಲ್ಲ ಮುಗಿಸ್ಕೊಂಡು ರೆಡಿಯಾಗಿದ್ಲು. ನಾವು ಕೂಡ ಇವಾಗ ರೆಡಿ ಮಾಡ್ಕೊತಾ ಇದ್ದೀವಿ. ಚಿಕನ್ ಸಾಂಬಾರು ಅಥವಾ ಬಿರಿಯಾನಿ ಮಾಡೋಣ ಅಂತ ಐಡಿಯಾ ಇತ್ತು. ಸೊ ಸಾಂಬಾರು ಮಾಡೋಣ ಬಿರಿಯಾನಿ ಮಾಡೋಣ ಅಂತ ಗೊತ್ತಿಲ್ಲ. ಅಣ್ಣ ಬಂದ್ಬಿಟ್ಟು ಬಿರಿಯಾನಿ ಮಾಡೋಣ ಅಂತ ಹೇಳ್ದ. ಹಾಗಾಗಿ ಬಿರಿಯಾನಿಗೆ ಎಲ್ಲನೂ ರೆಡಿ ಮಾಡ್ಕೊಂಬಿಟ್ವಿ ಪಟ ಪಟ ಅಂತೇಳಿ. ಇವಾಗ ನೋಡಿ, ನೀವು ನೋಡ್ಬೋದು ನಾನು ಬಿರಿಯಾನಿಗೆಲ್ಲ ರೆಡಿ ಮಾಡ್ಕೊತಿದ್ದೀನಿ. ಬಿರಿಯಾನಿ ತುಂಬಾ ಸಿಂಪಲಾಗಿ ಈಸಿಯಾಗಿ ಮಾಡೋದು ಹೇಗೆ ಅಂತೇಳಿ, ಬರೀ ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಜೊತೆಗೆ ಪುದೀನ ಸೊಪ್ಪು, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅದಕ್ಕೆ ಸ್ವಲ್ಪ ಚಕ್ಕೆ ಮತ್ತು ಲವಂಗ ಅಷ್ಟನ್ನು ಹಾಕ್ಕೊಂಡು ರುಬ್ಕೊಳ್ಬೇಕು. ಅದಕ್ಕೆ ಅಂತೇಳಿ ಎಲ್ಲ ರೆಡಿ ಮಾಡ್ಕೊತಿದ್ದೀವಿ. ಯಾವುದೇ ಥರ ಚಿಕನ್ ಮಸಾಲೆ ಆಗಿರ್ಬೋದು, ಬಿರಿಯಾನಿ ಮಸಾಲೆ ಆಗಿರ್ಬೋದು, ಗರಂ ಮಸಾಲೆ ಆಗಿರ್ಬೋದು, ಯಾವುದೂ ಕೂಡ ನಾನಿಲ್ಲಿ ಯೂಸ್ ಮಾಡ್ತಾಯಿಲ್ಲ. ಸಿಂಪಲಾಗಿ ತುಂಬಾ ಈಸಿಯಾಗಿ ತುಂಬಾ ಟೇಸ್ಟಾಗಿ ಮಾಡಿದ್ರೆ ಹೇಳ್ಕೊಡ್ತಿದ್ದೀನಿ. ಆ ಟೇಸ್ಟ್ ಅಂತೂ <laughs> ತುಂಬ ಚೆನ್ನಾಗಿ ಬಂದಿತ್ತು. ನನಗಂತೂ ತುಂಬ ಇಷ್ಟ ಆಯಿತು, ಎಲ್ರಿಗೂ ತುಂಬಾ ಇಷ್ಟ ಆಯಿತು. ಇವಾಗ ಬಿರಿಯಾನಿನೇ ಹೇಗೆ ಮಾಡೋದಂತೇಳಿ ತೋರಿಸ್ತೀನಿ ಬನ್ನಿ. ತುಂಬಾ ಸಿಂಪಲಾಗಿ ಈಸಿಯಾಗಿ ಮುಸ್ಲಿಮ್ಸ್ ಥರನೇ ಬಿರಿಯಾನಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಜಾಸ್ತಿ ಯಾವುದೇ ಥರ ಇಂಗ್ರೀಡಿಯೆಂಟ್ಸ್ನ ನಾನು ಯೂಸ್ ಮಾಡ್ತಾಯಿಲ್ಲ ಇಲ್ಲಿ. ಎಣ್ಣೆನ ಬಿಸಿಗಿಟ್ಕೊಂಡಿದ್ದೆ. ಎಣ್ಣೆ ಬಿಸಿ ಆದ ನಂತರ ಈರುಳ್ಳಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿನ ಸ್ವಲ್ಪ ಮಟ್ಟಿಗೆ ಫ್ರೈ ಮಾಡ್ಕೊಳ್ಳೋಣ ನಾವು. ಫ್ರೈ ಮಾಡ್ಕೊಂಡು ಬಿಡೋಣ. ಇಲ್ಲಿ ಚೆನ್ನಾಗಿ ಫ್ರೈ ಆದ ನಂತರ ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನ ಆ್ಯಡ್ ಮಾಡಿಕೊಂಡು ಮತ್ತೆ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ನೀವು ನೋಡ್ಬೋದು ಎಷ್ಟು ಮಟ್ಟಿಗೆ ಫ್ರೈ ಆಗಿದೆ ಅಂತೇಳಿ. ಸೊ ಇದಕ್ಕೆ ನಾನು ಮನೆಯಲ್ಲೇ ಮಾಡ್ಕೊಂಡಿರೋಂಥ ಶುಂಠಿ, ಬೆಳ್ಳುಳ್ಳಿ ಮತ್ತು ಚಕ್ಕೆ, ಲವಂಗ, ಒಂದೆರಡು ಮೆಣಸು ಇಷ್ಟನ್ನು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ, ಸ್ಮೆಲ್ಲು ಕೂಡ ತುಂಬಾ ಚೆನ್ನಾಗಿರುತ್ತೆ ಘಮ ಘಮ ಅಂತೇಳಿ. ಸೊ ಅಂಗಡೀಲಿ ತಗೊಬಂದು ಹಾಕೋದು ಅಷ್ಟು ಟೇಸ್ಟ್ ಕೊಡೋದಿಲ್ಲ, ಮನೇಲೇ ಈ ರೀತಿ ಮಾಡ್ಕೊಳ್ಳಿ. ಸೊ ಅವರು ಕೂಡ ಹೀಗೇನೆ ಮಾಡ್ಕೊಳ್ಳೋದು ಮನೇಲಿ ರುಬ್ಕೊಳ್ಳೋದಾದರೆ.
ಸೊ ನಾನು ಕೂಡ ಹಾಗೇ ರುಬ್ಕೊಂಡು ಮಾಡ್ಕೊಂಡಿದ್ದೀನಿ. ಸೊ ಇದು ಹಸಿ ವಾಸನೆ ಎಲ್ಲ ಹೋಗೋ ಹಾಗೆ ಫ್ರೈ ಮಾಡಿಕೊಂಡು ಅದಕ್ಕೆ ನಾನು ಟೊಮೊಟೊನ ಆ್ಯಡ್ ಮಾಡ್ಕೊತಿದ್ದೀನಿ. ಟೊಮೊಟೊನ ಹಾಕ್ಕೊಂಡು ಚೆನ್ನಾಗಿ ಟೊಮೊಟೊ ಕೂಡ ಮಿಕ್ಸ್ ಮಾಡ್ಕೊಂಬಿಡೋಣ. ಒಂದು ಐದು ನಿಮಿಷ ಮುಚ್ಚಳ ಮುಚ್ಚಿ ಅದನ್ನು ಬೇಯಿಸ್ಕೊಂಡು ಅದಾದ ನಂತರ ನಾವು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಶಿನ ಹಾಕ್ಕೊಬೇಕು. ಫಸ್ಟಿಗೆ ಇದನ್ನು ಒಂದು ಐದು ನಿಮಿಷ ಮುಚ್ಚಳ ಮುಚ್ಚಿ ಬಿಡ್ತಿದ್ದೀನಿ. ನೀವು ನೋಡ್ಬೋದು ಒಂದು ಹತ್ತು ಪರ್ಸೆಂಟ್ ಬೆಂದಾದಮೇಲೆ ನಾನು ಇದಕ್ಕೆ ಉಪ್ಪು ಮತ್ತು ಅರಶಿನ ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೊತಿದ್ದೀನಿ. ಅರಶಿನ ಮತ್ತು ಉಪ್ಪು ಹಾಕಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಟೊಮೊಟೊ ಸ್ವಲ್ಪ ಬೇಗ ಸ್ಮ್ಯಾಶ್ ಆಗಿಬಿಡುತ್ತೆ. ಸೊ ನೀವು ನೋಡ್ಬೋದು ಎಷ್ಟು ಮಟ್ಟಿಗೆ ಇದು ಚೆನ್ನಾಗಿ ಫ್ರೈ ಆಗಿದೆ ಅಂತೇಳಿ. ಇಷ್ಟು ಫ್ರೈ ಆದರೆ ಸಾಕು ಫ್ರೆಂಡ್ಸ್. ಮತ್ತು ಚಿಕನ್ ಜೊತೆ ಕೂಡ ಮತ್ತೆ ಫ್ರೈ ಆಗುತ್ತಲ್ವ, ಸೊ ಹಂಗಾಗಿ ಅಷ್ಟು ಫ್ರೈ ಆದ ನಂತರ ನಾವು ಇದಕ್ಕೆ ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ಕೊಬೇಕು. ನಿಮಗೆ ಖಾರಕ್ಕೆ ಎಷ್ಟು ಬೇಕಷ್ಟು ನೋಡಿ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಮೂರು ಸ್ಪೂನಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಇದು ತಪ್ಪಲೇಲಿ ಮಾಡೋದ್ರಿಂದ ತಳ ಹಿಡಿಯೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾವಾಗಲೂ ನಾವು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾನೇ ಇರಬೇಕು. ಇವಾಗ ಚಿಕನ್ ಕೂಡ ಹಾಕ್ಕೊಂಡಿದ್ದೀನಲ್ವ, ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಇದನ್ನು ಬೇಯಿಸ್ಕೊಳ್ಳೋಣ. ಒಂದು ಹತ್ತು ನಿಮಿಷ ಬೆಂದರೆ ಸಾಕು. ಯಾಕಂದರೆ ಇದು ಪಾರಂ ಕೋಳಿ ಆಗಿರೋದ್ರಿಂದ, ಬೈಲರ್ ಕೋಳಿ ಸಾರಿ ಬೈಲರ್ ಕೋಳಿ ಆಗಿರೋದ್ರಿಂದ. ಪಾರಂ ಕೋಳಿ ಆದರೆ ಈ ಥರ ಮಸಾಲೆ ಆದ ನಂತರ ಒಂದು ಐದರಿಂದ ನಾಲ್ಕು ವಿಷಲ್ ಮಾಡಿಸ್ಕೊಂಡು ಆಮೇಲೆ ಅಕ್ಕಿನ ಹಾಕ್ಕೊಂಡ್ರೆ ಚೆನ್ನಾಗಾಗುತ್ತೆ. ಸೊ ನಾನಿಲ್ಲಿ ಅಕ್ಕಿನ ಫಸ್ಟೇ ಹಾಕ್ಕೊತೀನಿ, ಮಸಾಲೆಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಆದ ನಂತರ ಇದಕ್ಕೆ ನಾವು ಒಂದು ಲೋಟ ಅಕ್ಕಿ ಹಾಕಿದರೆ ಒಂದು ಎರಡು ಲೋಟ ನೀರು ಆ ಥರ ಹೇಳಿ ನಾನಿಲ್ಲಿ ಐದು ಲೋಟ ನೀರು ಅಲ್ಲ ಸಾರಿ ಐದು ಲೋಟ ಅಕ್ಕಿ ಹಾಕಿದ್ದೀನಿ. ಹಾಗಾಗಿ ಹತ್ತು ಲೋಟ ಅಷ್ಟು ನೀರನ್ನ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡು ದಮ್ ಆ ಥರ ಹಂಗೆ ಮುಚ್ಚಿ ಬಿಟ್ಬಿಡಬೇಕು. ಮತ್ತೆ ಮತ್ತೆ ಆಡಿಸ್ಬಾರ್ದು, ಯಾಕಂದರೆ ಅಕ್ಕಿ ಎಲ್ಲ ನುಚ್ಚಾಗೋಗ್ಬಿಡುತ್ತೆ. ಹಾಗಾಗಿ ಇಟ್ಟಿದ್ದೀನಿ. ಟೈಮ್ ಕೂಡ ಆಗೋಗಿತ್ತಲ್ಲ ಅಂದ್ಬಿಟ್ಟು ಬೇಗ ಬೇಗ ಈ ಕಡೆ ಫ್ರೈ ಕೂಡ ಮಾಡ್ಕೊಂಬಿಡೋಣ. ಅದೇ ಗೊಜ್ಜು ಥರ ಮಾಡ್ಕೊಳ್ಳೋಣ, ಬಿರಿಯಾನಿ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತೇಳಿ ರೆಡಿ ಮಾಡ್ಕೊತಿದ್ದೀನಿ. ಇಲ್ಲಿ ನಾನು ಗೊಜ್ಜಿಂದು ಯಾವುದೇ ಥರ ವೀಡಿಯೋನ ಮಾಡ್ಕೊಳೋದಕ್ಕೆ ಹೋಗಲಿಲ್ಲ. ಸೊ ಹಾಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ಎಣ್ಣೆನ ಹಾಕ್ಕೊಂಡು ಸ್ವಲ್ಪ ಸಾಸಿವೆ, ಕರ್ಬೇವಿನ ಸೊಪ್ಪು, ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಜಜ್ಜಾಕಿದ್ದೆ, ಅದನ್ನು ಹಾಕ್ಕೊಂಡು ಅದಾದಮೇಲೆ ಟೊಮೊಟೊ ಹಾಕ್ಕೊಂಡು ಅರಿಶಿನ ಮತ್ತು ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಆದ ನಂತರ ನಾನಿಲ್ಲಿ ಚಿಕನ್ನ ಆ್ಯಡ್ ಮಾಡ್ಕೊತಿದ್ದೀನಿ. ಚಿಕನ್ನ ಆ್ಯಡ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಬಾಣಲೆಯಲ್ಲಿ ಸ್ವಲ್ಪ ಜಾಸ್ತಿ ಆಯಿತು, ಹಾಗಾಗಿ ನಾನು ಇದನ್ನು ಮತ್ತೆ ಕುಕ್ಕರ್ಗೆ ಆ್ಯಡ್ ಮಾಡಿಕೊಂಡೆ. ನೀವು ನೋಡ್ಬೋದು ನಾಲ್ಕೂವರೆ ಆಗೋಗಿದೆ. ಇವಾಗ ಬಿರಿಯಾನಿ ಎಲ್ಲ ರೆಡಿಯಾಗಿದೆ. ನೀವು ನೋಡ್ಬೋದು ಗಮ್ ಅಂತಿದೆ, ತಿನ್ನಬೇಕು ಅನ್ನಿಸ್ತಾ ಇದೆ. ಬಟ್ ತಣ್ಣಗಾಗಿಲ್ಲ, ಸ್ವಲ್ಪ ತಣ್ಣಗಾಗಲಿ ಅಂತೇಳಿ ಬಿಟ್ಟಿದ್ದೀವಿ. ನಾನು ಇದಕ್ಕೆ ತೆಂಗಿನಕಾಯಿ ರಸನ ಹಾಕಿದ್ದೀನಿ. ಸೊ ಹಂಗಾಗಿ ಈ ಥರ ಬಂದಿದೆ, ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಅಷ್ಟೇ ಫ್ರೈ ಮಾಡ್ಕೊಂಡಾದಮೇಲೆ ಇದಕ್ಕೆ ತೆಂಗಿನಕಾಯಿ ರಸನ ಹಾಕ್ಕೊಂಡ್ರೆ ಮತ್ತು ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಕುದಿಸ್ಕೊಂಡ್ರೆ ಆಯಿತು, ಬಿರಿಯಾನಿ ರೆಡಿ. ನಾವು ಕೂಡ ಇವಾಗ ನಾಲ್ಕೂವರೆ ಆಯ್ತಲ್ವ, ಚೆನ್ನಾಗಿ ಬ್ಯಾಟಿಂಗ್ ಮಾಡಿಬಿಡೋಣ ಎರಡು ಟೈಮ್ದು ಅಂತೇಳಿ ತಗೊಂಡು ಕೂತ್ಕೊಂಡಿದ್ದೀವಿ. ನೀವು ನೋಡ್ಬೋದು ಇವಾಗ ಊಟ ಮಾಡ್ಕೊತಿದ್ದೀವಿ ಎಲ್ರೂ. ಪಾಪ ಬೇರೆ ಚಿಕ್ಕವಳಾಗಿರೋದ್ರಿಂದ ಸ್ವಲ್ಪ ಸತಾಯಿಸ್ತಾಳೆ, ಹಾಗಾಗಿ ಸ್ವಲ್ಪ ಲೇಟಾಗಿಬಿಡ್ತು ಅಷ್ಟೇ.
ನಮಗೂ ಕೂಡ ಹೊಟ್ಟೆ ಏನು ಹಸ್ತಿರ್ಲಿಲ್ಲ. ದೋಸೆ ಬೇರೆ ತಿಂದಿದ್ವಲ್ವ, ನೀರು ಕುಡಿದು ಕುಡಿದು ಸಾಕಾಗೋಗಿತ್ತು. ಸೊ ಇವಾಗ ಹೊಟ್ಟೆಗೆ ಬ್ಯಾಟಿಂಗ್ ಮಾಡಿಬಿಡೋಣ ಅಂತೇಳಿ ನಾವು ಕೂಡ ಸುಮ್ಮನಾಗಿದ್ವಿ. ಸೊ ನೋಡಿದ್ರಲ್ಲ ನನ್ನ ಇವತ್ತಿನ ಫಸ್ಟ್ ಡೇ ವ್ಲಾಗ್ ಯಾವ ಥರ ಇತ್ತು ಶಿವಮೊಗ್ಗದಲ್ಲಿ ಅಂತೇಳಿ. ಈ ವ್ಲಾಗ್ ನಿಮಗೂ ಕೂಡ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು, ಹಾಗೆಯೇ ಲೈಕ್ ಕೊಟ್ಟಿಲ್ಲ ಅಂದರೆ ಪ್ಲೀಸ್ ಲೈಕ್ ಕೊಟ್ಟು, ಹಾಗೆಯೇ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ. ಎಲ್ರೂ ಹೀಗೆ ಸಪೋರ್ಟ್ ಮಾಡಿ, ಹಾಗೆಯೇ ವೀಡಿಯೋಸ್ಗಳನ್ನ ಶೇರ್ ಮಾಡ್ತಾ ಶೇರ್ ಮಾಡ್ತಾ ಹೋಗಿ. ಯಾವ ಥರ ವೀಡಿಯೋಸ್ ಬೇಕು ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆಯೇ ಯಾವ ರೀತಿ ರೋಟೀನ್ ನಿಮಗೆ ಇಷ್ಟ ಆಗುತ್ತೆ ಅಂತ ಕೂಡ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ನಿಮಗೂ ಕೂಡ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡೋದು ಮರಿಬೇಡಿ. Thank you for watching. Bye bye. See in the next vlog. ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ವೀಡಿಯೋದ ಜೊತೆ. Bye bye friends.